ನಮಸ್ತೆ. ಆ, ತಾವು ಇವತ್ತು ಹೊನ್ನಾಳಿ ತಾಲೂಕು ಮಾದೇನಹಳ್ಳಿ ಪಶು ಸ ಚಿಕಿತ್ಸಾ ಕೇಂದ್ರಕ್ಕೆ ಪಶು ಚಿಕಿತ್ಸೆಯನ್ನು ಕೊಡಲಿಕ್ಕೆ ತಾವು ಸಂಶೋಧನಾ ಕೇಂದ್ರದಿಂದ ಬಂದಿದ್ದೀರಿ. ಆ, ತಮ್ಮ ಪರಿಚಯ ಮಾಡಿಕೊಳ್ಳಿ ಸರ್.
ಆ, ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಎನ್ ಬಿ ಶ್ರೀಧರ್ ಅಂತ. ನಾನು ಪ್ರಾಧ್ಯಾಪಕರು ಮತ್ತು ಮುಖ್ಯಸ್ಥ, ಪಶುವೈದ್ಯಕೀಯ ಔಷಧಶಾಸ್ತ್ರ ಮತ್ತು ವಿಷಶಾಸ್ತ್ರ ವಿಭಾಗ, ಪಶುವೈದ್ಯಕೀಯ ಮಹಾವಿದ್ಯಾಲಯ, ಶಿವಮೊಗ್ಗ. ಇದರ ಜೊತೆಗೆ ಜಾನುವಾರುಗಳ ನಿಗೂಢ ಕಾಯಿಲೆಗಳ ಸಂಶೋಧನಾ ಕೇಂದ್ರ, ಶಿವಮೊಗ್ಗ, ಇದರ ಪ್ರಧಾನ ಸಂಶೋಧಕ ಮತ್ತು ಮುಖ್ಯಸ್ಥ. ಇವತ್ತು ನಾವೇನು ಈ ಮಾದೇನಹಳ್ಳಿ, ಹೊನ್ನಾಳಿಯ ಆ, ತಾಲೂಕಿನ ಮಾದೇನಹಳ್ಳಿ ಏನಿದೆ, ಅದಕ್ಕೆ ಒಂದು ವಿಶೇಷ ಪಶು ಚಿಕಿತ್ಸಾ ಶಿಬಿರವನ್ನು ನೀಡಲಿಕ್ಕೆ ಶಿವಮೊಗ್ಗ ಪಶುವೈದ್ಯಕೀಯ ಮಹಾವಿದ್ಯಾಲಯದಿಂದ ಬಂದಿದ್ದಾರೆ ಬಂದಿದ್ದೀನಿ. ನನ್ನ ಜೊತೆಗೆ ಆ, ಹಿರಿಯರಾದಂತಹ ಡಾಕ್ಟರ್ ಕೆ ಜಿ ಮಹೇಶ್ವರಪ್ಪ ಇದ್ದಾರೆ. ಹಾಗಿದ್ರೆ ನಾವು ಬಂದ ಉದ್ದೇಶ ಏನು ಅಂತಂದರೆ, ಇಲ್ಲಿ ಬಂದಂತಹ ಸುಮಾರು ನಾವು ಈಗಾಗಲೇ ಪರೀಕ್ಷೆ ಮಾಡಿದಂತಹ ಎಂಬತ್ತೈದು ಜಾನುವಾರುಗಳು, ಬಹುತೇಕ ಜಾನುವಾರುಗಳು ಈ ಗರ್ಭ ಧರಿಸದೇ ಇರುವು ಅಥವಾ ಕೆಲವೊಮ್ಮೆ ನಾವೇನು ಹೇಳ್ತೀವಿ, ಇವುಗಳಿಗೆಲ್ಲ ಆ, ಇವು ಕಡಿಮೆ ಉತ್- ಉತ್ಪಾದನೆಯನ್ನು ಮಾಡುವವು ಅಥವಾ ಅನುತ್ಪಾದಕ ರಾಸುಗಳು ಅಂತ ನಾವೇನು ಹೇಳ್ತೀವಿ. ಏನಾಗತ್ತೆ ಅಂತಂದರೆ, ಸಾಮಾನ್ಯವಾಗಿ ರೈತರಿಗೆ ಒಂದು ಹಸು ಗರ್ಭ ಧರಿಸದೆ ಹೋದರೆ ಅತ್ಯಂತ ಜಾಸ್ತಿ ಪ್ರಮಾಣದಲ್ಲಿ ಅವರಿಗೆ ನಷ್ಟ ಆಗ್ತಾ ಹೋಗುತ್ತೆ. ಆದರೆ ಅವರಿಗೆ ಕೂಡಲೇ ಗೊತ್ತಾಗಲ್ಲ. ನಮ್ಮ ಒಂದು ವೈಜ್ಞಾನಿಕ ಸಮೀಕ್ಷೆಯ ಪ್ರಕಾರ ಅಥವಾ ಒಂದು ಲೆಕ್ಕಾಚಾರವನ್ನು ಹಾಕಿದಾಗ, ಒಂದು ಹೀಟ್ ಅದು ಅದು ಅದಕ್ಕೆ ಅದು ಗರ್ಭ ಧರಿಸದೆ ಹೋದಾಗ ಅದರ ಒಂದು ಪ್ರಾಣಿಯ ಟೊ ಒಟ್ಟು ಆಯಸ್ಸಿನ ಆ, ಆಯಸ್ಸಿನಲ್ಲಿ ಪ್ರತಿ ತಿಂಗಳಿಗೆ ಇಪ್ಪತ್ತು ಸಾವಿರ ರೂಪಾಯಿ ಸುಮಾರು ಲಾಸ್ ಆಗತ್ತೆ ಅಂತ. ಆದರೆ ಇದು ರೈತರಿಗೆ ಅನೇಕರಿಗೆ ಗೊತ್ತಿರಲ್ಲ. ಇದೊಂದು ಒಂದು ಹಸು ಗರ್ಭ ಧರಿಸದೆ ಹೋದರೆ ಏನಾಗತ್ತೆ ಅಂತಂದರೆ, ಕ್ರಮೇಣ ರೈತ ಅದರ ಮೇಲೆ ಆಸಕ್ತಿಯನ್ನು ಕಳೆದುಕೊಳ್ತಾನೆ. ಅದರ ಹಿಂಡಿ ಕೊಡೋದಿರ್ಬೋದು, ಅದಕ್ಕೆ ಹುಲ್ಲನ್ನು ಕೊಡ್ತಾ ಇರ್ಬೋದು, ಅವನಿಗೆ ಆಸಕ್ತಿ ಇರಲ್ಲ. ಒಮ್ಮೆ ಹಾಲು ಬತ್ತಿತ್ತು ಅಂತಂದಮೇಲೆ ಅದು ಯಾವುದೇ ಒಂದು ಕಾರಣಕ್ಕೆ ಆತನಿಗೆ ಪ್ರಯೋಜನ ಇರಲ್ಲ. ಎಷ್ಟೇ ಭಾವನಾತ್ಮಕವಾಗಿ ಸಂಬಂಧ ಇದ್ದರೂ ಸಹಿತ ರೈತನ ಮನೆಯಲ್ಲಿ ಸಹಿತ ಜಾಗ ಇರಲ್ಲ. ಆಗ ಏನು ಮಾಡೋದು? ರೈತನಿಗೆ ಒಂದು ಸ್ಥಳೀಯ ಪಶುವೈದ್ಯರಲ್ಲಿ ಏನಾಗುತ್ತೆ, ಅವರು ಅವರ ಮಟ್ಟದಲ್ಲಿ ಏನಿದೆ ನೋಡ್ತಾರೆ. ಆದರೆ ಸಂಪೂರ್ಣವಾಗಿ ಅದರ ಏನು ಗರ್ಭ ತಪಾಸಣೆಯನ್ನು ಮಾಡಿಬಿಟ್ಟು ಮಾಡಿ ಅದರ ಒಂದು ಏನಿದೆ ಇದು ರೋಗ ನಿದಾನವನ್ನು ಮಾಡಿಬಿಟ್ಟು ಅದಕ್ಕೆ ತಕ್ಕ ಚಿಕಿತ್ಸೆಯನ್ನು ಮಾಡಬೇಕಾಗತ್ತೆ. ಕೆಲವೊಮ್ಮೆ ಇಲ್ಲಿ ಬಂದಂತಹ ಅನೇಕ ಹಸುಗಳನ್ನು ನಾವು ಗಮನಿಸಿದಾಗ ಸುಮಾರು ಎಂಟರಿಂದ ಹತ್ತು ಸಲ ಅಥವಾ ಹತ್ತರಿಂದ ಹದಿನೈದು ಸಲವರೆಗೆ ಕೃತಕ ಗರ್ಭಧಾರಣೆಯನ್ನು ಮಾಡಿದ್ದಾರೆ. ಕೆಲವೊಮ್ಮೆ ಹೋರಿಯನ್ನು ಬಿಟ್ಟಿದ್ದಾರೆ. ಆದರೂ ಸಹಿತ ಅದಕ್ಕೆ ಅವು ಗರ್ಭ ಧರಿಸಿಲ್ಲ. ಇದು ರೈತನಿಗೆ ಆಗುವಂತಹ ತುಂಬ ಜಾಸ್ತಿ ಆರ್ಥಿಕ ನಷ್ಟ. ಇದಕ್ಕಾಗಿ ನಾವು ಕಳೆದ ಒಂದು ಎರಡು ವರ್ಷದಿಂದ ಒಂದು ಯೋಜನೆಯನ್ನು ಮಾಡ್ತಾಯಿದ್ದೀವಿ. ಏನದು ಹೆಸರು ಅಂತಂದರೆ ಗೋಗರ್ಭ ಯೋಜನೆ ಅಂತ. ಸರಳವಾಗಿ ಹೇಳಬೇಕಂದ್ರೆ ಗೋವುಗಳನ್ನು ಗರ್ಭಧರಿಸುವ ಹಾಗೆ ಮಾಡುವ ಯೋಜನೆ. ಇದರಲ್ಲಿ ನಾವು ಪ್ರತಿ ಹಳ್ಳಿಗೆ ಈ ರೀತಿ ಇವತ್ತು ಮಾದನಹಳ್ಳಿಗೆ ಆ, ಭೇಟಿ ಕೊಟ್ಟಿದ್ದೀವಿ. ಹೀಗೆಯೇ ಸುಮಾರು ಮುನ್ನೂರ ಐವತ್ನಾಲ್ಕು ಈ ರೀತಿಯ ಶಿಬಿರಗಳನ್ನು ಮಾಡಿ ಈವರೆಗೆ ಸುಮಾರು ಒಂಬತ್ತು ಸಾವಿರದ ಐದುನೂರ ಅರವತ್ತಾರು ಇವತ್ತಿನ ಸಂಖ್ಯೆಯನ್ನು ಬಿಟ್ಟು ಅಷ್ಟು ನಾವು ಜಾನುವಾರುಗಳನ್ನು ನಾವು ತಪಾಸಣೆ ಮಾಡಿದ್ದೀವಿ. ಇದರಲ್ಲಿ ನಾವು ಅನುಸರಿಸಬೇಕಾದಂತಹ ಒಂದು ಆ, ಚಿಕಿತ್ಸಾ ಕ್ರಮವನ್ನು ರೈತರು ಸರಿಯಾಗಿ ಅನುಸರಿಸಿದಾಗ ನಮಗೆ ಶೇಕಡ ಎಂಬತ್ತೈದರಿಂದ ಎಂಬತ್ತೈದು ಎಂಬತ್ತರಿಂದ ಎಂಬತ್ತೈದರಷ್ಟು ಫಲಿತಾಂಶ ದೊರಕಿದೆ. ಅಂದರೆ ಇದು ದೊಡ್ಡ ಫಲಿತಾಂಶ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಇವು ಎಲ್ಲವನ್ನು ಬಿಟ್ಟು, ಅಂದರೆ ಎಲ್ಲ ಚಿಕಿತ್ಸೆ ಮುಗಿದಾದ ಮೇಲೆ ಮಾಡಿದಂತಹ ಒಂದು ಫಲಿತಾಂಶ. ಹಾಗಿದ್ದರೆ ನಾವು ಏನನ್ನೆಲ್ಲ ನೋಡ್ತೀವಿ ಅಂತಂದರೆ, ಮೊದಲು ರೈತರು ಆ ರೈ ಆ ಆಕಳಿಗೆ ಯಾವ ರೀತಿ ಆಹಾರವನ್ನು ಹಾಕ್ತಾ ಇದ್ದಾರೆ, ಖನಿಜ ಮಿಶ್ರಣವನ್ನು ಕೊಡ್ತಾ ಇದ್ದಾರೆಯೋ ಇದ್ದಾರೆಯೋ ಅಥವಾ ಇಲ್ಲವೋ, ಮತ್ತು ಅದು ಎಷ್ಟು ಕಾಲದಿಂದ ಗರ್ಭ ಧರಿಸಿದೆ, ಗರ್ಭ ಧರಿಸಿಲ್ಲ ಹೇಳೋದ ಎಲ್ಲ ಕಾರಣವನ್ನು ನೋಡಿ ಗರ್ಭವನ್ನು ಸರಿಯಾಗಿ ಪರೀಕ್ಷೆ ಮಾಡಿ ಅಗತ್ಯ ಬಿದ್ದಲ್ಲಿ ನಮ್ಮಲ್ಲಿ ಇರುವಂತಹ ಉಪಕರಣಗಳು ಅಲ್ಟ್ರಾಸೌಂಡ್ ಇರ್ಬೋದು ಅಥವಾ ವೆಜೈನೋಸ್ಕೋಪ್ ಇರ್ಬೋದು, ಮತ್ತು ಈ ಆಧುನಿಕ ರೀತಿಯ ತಂತ್ರಜ್ಞಾನ ಏನಿದೆ ಹಾರ್ಮೋನ್ಗಳನ್ನು ಪ್ರಯೋ ಪ್ರಯೋಗ ಮಾಡಬಹುದಿರುವುದು ಇತ್ಯಾದಿ ಅನೇಕ ರೀತಿಯ ಪ್ರಯೋಗಗಳನ್ನು ಮಾಡಿ ಒಂದು ಹಸುವಿಗೆ ಸುಮಾರು ನಮಗೆ ಇದಕ್ಕೆ ಐದು ಸ ಐದು ಸಾವಿರದ ಮುನ್ನೂರ ಇಪ್ಪತ್ತ್ನಾಲ್ಕು ರೂಪಾಯಿ ಖರ್ಚು ಬರುತ್ತೆ. ಅದು ನಮ್ಮ ನಾವು ಅಲ್ಲಿಂದ ಇಲ್ಲಿವರೆಗೆ ಬರುವಂತಹ ಒಂದು ವಾಹನ ಭತ್ಯೆ ಇರ್ಬೋದು, ಅದನ್ನು ಹೊರತುಪಡಿಸಿ ಕೇವಲ ಔಷಧಿಗಳ ವೆಚ್ಚ ಇದು ಒಂದು ಹಸುವಿಗೆ ಬರುತ್ತೆ ಸರಾಸರಿಯಾಗಿ. ಒಂದು ಸರಾಸರಿ ತೆಗೆದಾಗ ಇವಾಗ ಕೆಲವುದಕ್ಕೆ ಜಾಸ್ತಿ ಬರ್ಬೋದು, ಇನ್ನು ಕೆಲವಕ್ಕೆ ಸ್ವಲ್ಪ ಕಡಿಮೆ ಬರ್ಬೋದು. ಈ ರೀತಿ ಇದ್ದಾಗ ಅವು ಬಹುತೇಕ ಎಂಬತ್ತರಿಂದ ಎಂಬತ್ತೈದು ಪರ್ಸೆಂಟ್ ಕನ್ಸೀವ್ ಆಗುತ್ತೆ ಅಂತ ನಾನು ಹೇಳಿದ್ದೀನಿ. ಅಂದರೆ ಇದಕ್ಕೆ ನಾವೇನು ಮಾಡ್ತೀವಿ, ಇವತ್ತೆಲ್ಲ ಪ ತಪಾಸಣೆ ಮಾಡಿದಂತಹ ಜಾನುವಾರುಗಳನ್ನು ಪುನಃ ನಾವು ಬಿ ವಿವಿಧ ಗುಂಪುಗಳಲ್ಲಿ ವಿಂಗಡಣೆ ಮಾಡಿ ಆ ಜಾನುವಾರುಗಳಿಗೆ ಬೇಕಾದಂಥ ಚಿಕಿತ್ಸೆಯನ್ನು ನಾವೇ ಸ್ವತಃ ಬಂದು ಮಾಡ್ತೀವಿ. ಅದು ಸ್ಥಳೀಯ ಪಶುವೈದ್ಯರ ಸಹಕಾರದಿಂದ. ಇಲ್ಲಿ ಡಾಕ್ಟರ್ ಅರ್ಪಿತಾ ಇದ್ದಾರೆ, ಅವರು ನಮಗೆ ತುಂಬ ಸಹಕಾರ ನೀಡಿದ್ದಾರೆ. ಹಾಗೆ ಡಾಕ್ಟರ್ ನಿರಂಜನ್, ಇವರಿಬ್ಬರು ಸಹಿತ ತುಂಬ ನಮಗೆ ಸಹಕಾರ ನೀಡ್ತಾ ಇದ್ದಾರೆ. ಕಾರಣ ನಮ್ಮ ಉದ್ದೇಶ ಏನು ಅಂತಂದರೆ, ಕೊನೆಯಲ್ಲಿ ಈ ಊರಿನಲ್ಲಿ ಯಾವುದೇ ರೀತಿಯಲ್ಲಿ ಅನುತ್ಪಾದಕ ಹಸುಗಳು ಅಥವಾ ಗರ್ಭಧರಿಸದೇ ಇರುವ ಹಸುಗಳು ಇರಬಾರದು. ಈ ಶೇಕಡ ಮೂವತ್ತರಷ್ಟು ನಮ್ಮ ಹಳ್ಳಿಗಳಲ್ಲಿ ಇವತ್ತು ಈ ಗರ್ಭಧಾರಣೆ ಸಮಸ್ಯೆ ಇದ್ದೇ ಇದೆ. ಅಂತ
ಅಲ್ಲ, ತಮಗೆ ಅಂತ ಮಧ್ಯಂತರ ಅವಧಿಯಲ್ಲಿ ಪ್ರಶ್ನೆ ಕೇಳುವಂಥದ್ದು ಮಾಡ್ತೀನಿ ಸರ್.
ಖಂಡಿತ ಕೇಳಿ.
ಗರ್ಭ ಧರಿಸುವುದು ಕೆಲವೊಂದು ಈ ಹಿಂದಿನ ಕಾಲದಲ್ಲಿ ಹೋರೆ ಬೀಳುವಂತ ಕೆಲಸ ಆಗ್ತಾ ಇತ್ತು ಸೆಕ್ಸಾಲಜಿಕಲ್ ಆಗಿ. ಆದರೆ ಈಗಿನ ವ್ಯವಸ್ಥೆಯಲ್ಲಿ ತಾಂತ್ರಿಕ ಯುಗದಲ್ಲಿ ಅಂದ್ರೆ ಈ ಸುಮಾರು ಈ ಒಂದು ಇಪ್ಪತ್ತೈದರಿಂದ ಮೂವತ್ತು ಈ ಗ್ರಾಮದಲ್ಲಿ ಗರ್ಭ ಧರಿಸದೇ ಇರತಕ್ಕಂಥ ಸುಮಾರು ಹಸುಗಳು ಇದ್ದವು. ಅದಕ್ಕಂದ್ರೆ ಯಾವ ತರ ಪ್ರಯತ್ನವನ್ನ ರೈತರಿಗೆ ತಿಳಿಸುವಂಥದ್ದು ಕೂಡ ತಾವುಗಳು ಮಾಡ್ಬೇಕಾಗುತ್ತೆ ಅನ್ನೋಂಥ.
ಈಗ ನೀವು ಬಹಳ ಒಳ್ಳೆಯ ಪ್ರಶ್ನೆ ಕೇಳಿದ್ದೀರಿ. ರೈತರು ಏನು ಮಾಡ್ತಾರೆ ಅಂದರೆ, ಕೃತಕ ಗರ್ಭಧಾರಣೆ ಇದು ಅನೇಕ ನಮ್ಮ ದೇಶದಲ್ಲಿ ಈಗಾಗಲೇ ಸಾಕಷ್ಟು ಹಸುಗಳ ಸಂಖ್ಯೆಯನ್ನು ಹೆಚ್ಚಿಸಿದೆ ಮತ್ತು ನಾವು ಹಾಲಿನಲ್ಲಿ ಇಡೀ ರಾ ದೇಶದಲ್ಲಿ ಇಡೀ ಪ್ರಪಂಚದಲ್ಲಿ ಪ್ರಥಮ ಸ್ಥಾನದಲ್ಲಿ ಬರಲಿಕ್ಕೆ ಇದರ ಒಂದು ಕೊಡುಗೆ ಇದೆ. ಆದರೆ ಕೆಲವೊಮ್ಮೆ ಗರ್ಭ ಧರಿಸದೆ ಇದ್ದಾಗ ಏನು ಮಾಡ್ತಾರೆ ಅಂತಂದರೆ, ರೈತರು ಹೋರಿಗೆ ಬಿಡುವ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಆದರೆ ಏನಾಗುತ್ತೆ, ಒಂದು ಹೋರಿಗೆ ಈಗ ಬಿಟ್ಟಾಗ ಗರ್ಭ ಧರಿಸುವ ಕೆಲವೊಂದು ಹಸುಗಳು ಗರ್ಭ ಧರಿಸ್ಬೋದು. ಆದರೆ ಅದು ಎಷ್ಟು ಉತ್ತಮ ತಳಿ ಹೇಳೋದೊಂದಿರುತ್ತೆ. ಇನ್ನೊಂದು, ಅದಕ್ಕೆ ಈ ಬ್ಯಾಕ್ಟೀರಿಯಾಗಳಿಂದ ಸೋಂಕು ಬರುವ ಒಂದು ಸಾಧ್ಯತೆ ಇದೆ. ಒಂದು ಹೋರಿಗೆ ಒಮ್ಮೆ ಸೋಂಕು ಬಂತಂದರೆ ಏನಾಗುತ್ತೆ, ಅದು ಅನೇಕ ಆಕಳುಗಳಿಗೆ ಆ ಸೋಂಕನ್ನು ಹಚ್ಚಿಬಿಟ್ಟು ಗರ್ಭಕೋಶದ ತೊಂದರೆಯನ್ನು ಉಂಟು ಮಾಡುತ್ತೆ. ಇವತ್ತು ಸಹಿತ ನಾವು ಅನೇಕ ಹಸುಗಳಲ್ಲಿ ಈ ರೀತಿಯ ಸೋಂಕು ಇದರದನ್ನು ಗಮನಿಸಿ ಸ್ಥಳೀಯ ಪಶುವೈದ್ಯರಿಗೆ ಇಲ್ಲಿ ಏನು ಹೋರಿ ಇದೆ ಅದಕ್ಕೆ ಸೂಕ್ತವಾದ ಒಂದು ಚಿಕಿತ್ಸೆಯನ್ನು ಮಾಡಬೇಕೆಂಬ ಒಂದು ಸಲಹೆ ಸಲಹೆ ಸಲಹೆಯನ್ನು ಸಹಿತ ಕೊಟ್ಟಿದ್ದೀವಿ. ಈಗ ರೈತರಿಗೆ ನಾವು ಹೇಳೋದು ಇಷ್ಟೇ, ಈ ಗ್ರಾಮಕ್ಕೆ ಬಂದ ಮೇಲೆ ನಮಗೆ ಒಂದು ಸಂಪೂರ್ಣ ಒಂದು ಚಿತ್ರಣ ದೊರಕಿದೆ. ಇಲ್ಲಿ ಬಹುತೇಕ ಜನ ರ ಇದು ಹೈನುಗಾರಿಕೆ ಮೇಲೆ ಅವಲಂಬಿಸಿದ್ದಾರೆ. ಕಾರಣ, ನಿಮ್ಮ ಹಸುಗಳು ಅನುತ್ಪಾದಕವಾಗಿದ್ದರೆ ಏನು ಸಮಸ್ಯೆ ಏನಂತಂದರೆ ನಿಮಗೆ ಸಮಸ್ಯೆ ಅದು, ಯಾಕಂದರೆ ತುಂಬ ಲಾಸ್ ಆಗತ್ತೆ. ಅದಕ್ಕಾಗಿ ಇಷ್ಟೆಲ್ಲ ದಿವಸ ಏನು ತಾಳ್ಮೆ ವಹಿಸಿದ್ರಿ, ಇನ್ನೊಂದು ತಿಂಗಳವರೆಗೆ ಅದನ್ನು ಅನುಸರಣೆಯನ್ನು ಹೇಳಿಬಿಟ್ಟು ನಾವು ಮಾಡಿದಂಥ ಚಿಕಿತ್ಸೆಯನ್ನು ಮಾಡಬೇಕು. ಇದಲ್ಲದೆ ಅನೇಕ ಹಸುಗಳಲ್ಲಿ ನಾವೇನು ನೋಡಿದಿ ನೋಡಿದ್ದೀವಿ ಅಂತಂದರೆ ಅದಕ್ಕೆ ಹಾಲಿಗೆ ಅಗತ್ಯವಾದಷ್ಟು ಹಿಂಡಿಯನ್ನು ಕೊಡಲಾಗ್ತಾ ಇದೆ. ಆದರೆ ಏನು ಈ ಗರ್ಭಧಾರಣೆ ಏನಿದೆ ಅದೊಂಥರ ಲಕ್ಸುರಿ ಅಂತ ಕರೀತಾರೆ ನಮ್ಮ ಆಂಗ್ಲ ಭಾಷೆಯಲ್ಲಿ, ಪ್ರೆಗ್ನೆನ್ಸೀಸೇ ಲಕ್ಸುರಿ ಅಂತ ಕರೀತಾರೆ. ಆ ಲಕ್ಸುರಿ ಆಗಬೇಕಾದ್ರೆ ಹೆಚ್ಚುವರಿಯಾಗಿ ಆಹಾರವನ್ನು ನಾವು ಕೊಡಲೇಬೇಕಾಗತ್ತೆ ಅದಕ್ಕೆ. ಕಾರಣ, ಈ ನಾವು ಯಾವ್ಯಾವ ಹಸುಗಳಿಗೆ ಆಹಾರ ಜಾಸ್ತಿ ಬೇಕು ಎಲ್ಲದಕ್ಕೂ ನಾವು ಹೇಳಿಲ್ಲ. ಯಾ ಕೆಲವರಂತೂ ತುಂಬ ಚೆನ್ನಾಗಿ ಸಾಕಿದ್ದಾರೆ, ಒಳ್ಳೆಯ ಹಾಲುಗಳನ್ನು ಹಾಲನ್ನು ಪಡಿತಾ ಇದ್ದಾರೆ. ಆದರೆ ಯಾರ್ಯಾರು ಹೇಳಿದಾರೋ ಅವರೆಲ್ಲರೂ ಸಹಿತ ಈ ಆಹಾರವನ್ನು ಸರಿಯಾಗಿ ಮಾಡಿಕೊಳ್ಬೇಕು. ಉದಾಹರಣೆಗೆ ಒಂದು ತೆಂಗಿನ ಮರ ಇವತ್ತು ಇದೆ ಅಂತಂದರೆ ಅದಕ್ಕೆ ಸಕಾಲದಲ್ಲಿ ಕಾಯಿ ಬರಬೇಕಂತಂದರೆ ಅದಕ್ಕೆ ಗೊಬ್ಬರವನ್ನು ಹಾಕಬೇಕು, ಅದಕ್ಕೆ ಔಷಧಿಗಳನ್ನು ಹೊಡೆಸಬೇಕು, ಮತ್ತು ಅದಕ್ಕೆ ಪಾಲನೆ ಪೋಷಣೆ ಚೆನ್ನಾಗಿ ಮಾಡಬೇಕು, ನೀರನ್ನು ಕೊಡಬೇಕು. ಹಾಗೆಯೇ ಈ ಆಕಳುಗಳಿಗೆ ಸಹಿತ ಕರು ಹುಟ್ಟಿದ ಸಮಯದಿಂದ ಅವುಗಳಿಗೆ ಸರಿಯಾದ ಪೋಷಣೆಯನ್ನು ಮಾಡಿದರೆ ಮಾತ್ರ ಏನಾಗುತ್ತೆ, ಈ ರೀತಿಯ ಸಮಸ್ಯೆಗಳು ಇರಲ್ಲ. ಸರಿಯಾಗಿ ಪೋಷಣೆ ಅಂತಂದರೆ ಸರಳವಾಗಿ ಹೇಳಬೇಕಂತಂದರೆ ಒಂದು ಲೀಟರ್ ನಾವು ಹಾಲನ್ನು ನಾವು ಪಡೆದರೆ ಒಂದು ಹಸುವಿಂದ ನಾಲ್ಕುನೂರು ಗ್ರಾಮಷ್ಟು ಹಿಂಡಿ ಅದಕ್ಕೆ ಕೊಡಬೇಕು. ಇದು ಹಾಲಿನ ಪ್ರಮಾಣಕ್ಕಾದರೆ, ಉದಾಹರಣೆಗೆ ಈಗ ಹತ್ತು ಲೀಟರ್ ಹಾಲಿಗೆ ಇದಕ್ಕೆ ನಾಲ್ಕು ಕೆ ಜಿಯನ್ನು ಕೊಡಬೇಕಾಗತ್ತೆ, ನಾಲ್ಕುನೂರು ಗ್ರಾಮ್ ಪ್ರಿ ಪ್ರತಿ ಲೀಟ್ರ್. ಯಾವ ಹಿಂಡಿ? ಈ ಕರ್ನಾಟಕ ಹಾಲು ಉತ್ಪಾದಕರ ಮಹಾಮಂಡಳ ಏನಿದೆ ಅವರು ಕೊಡುವಂತಹ ಹಿಂಡಿ ಅಥವಾ ಗುಳಿಗೆ ಹಿಂಡಿ ಅಂತ ನೀವು ಕರಿತೀರಿ ಅದನ್ನು. ಮತ್ತು ಶರೀರ ನಿರ್ವಹಣೆಗೆ ಅದಕ್ಕೆ ಏನು ಮಾಡಬೇಕಾಗತ್ತೆ, ಒಂದು ಕೆ ಜಿಯನ್ನು ಕೊಡಲೇಬೇಕು. ಇದು ವೈಜ್ಞಾನಿಕವಾಗಿ ಸಾಬೀತಾದಂತಹ ಒಂದು ವಿಚಾರ. ಕಾರಣ, ಇಲ್ಲಿ ನೀವು ಉಳಿಸಬೇಕಂತ ಹೊರಟು ಬಿಟ್ಟರೆ ಏನಾಗುತ್ತೆ, ಬ ದೂರಗಾಮಿ ದೃಷ್ಟಿಯಲ್ಲಿ ತುಂಬ ಲಾಸ್ ಆಗುತ್ತೆ. ಈ ರೀತಿ ಅನೇಕ ಜಾನುವಾರುಗಳು ಏನಾಗ್ತವೆ, ಗರ್ಭಧರಿಸದೇ ಇರುವಂಥ ಸಮಸ್ಯೆ ಬರುವ ತುಂಬ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಕಾರಣ, ಇದನ್ನೊಂದು ಗಂಭೀರವಾದ ಒಂದು ಸಮಸ್ಯೆ ಅಂತ ಭಾವಿಸಿ ಅದರ ಆಹಾರ ಕ್ರಮ ಇರ್ಬೋದು, ಅದಕ್ಕೆ ನಿಗದಿತವಾಗಿ ಖನಿಜ ಮಿಶ್ರಣವನ್ನು ಬೆಳಗ್ಗೆ ಮತ್ತು ಸಾಯಂಕಾಲ ಕೊಡಬೇಕಾಗತ್ತೆ. ಹಾಗೂ ಸಾಧ್ಯವಾದರೆ ಎಲ್ಲೆಲ್ಲಿ ಹಸಿರು ಹುಲ್ಲು ಸಿಗುತ್ತೋ ಅದನ್ನು ಕೊಡಬೇಕು. ಇನ್ನು ಕೆಲವೊಂದು ಜಾನುವಾರುಗಳು ನೋಡಿದ್ದೀವಿ, ಅದಕ್ಕೆ ಕೆಲವೊಂದು ಕಾಯಿಲೆಗಳಿಂದ ಕಾರಣ ಗರ್ಭಕೋಶ ಸಮಸ್ಯೆ ಆಗಿದೆ. ಉದಾಹರಣೆಗೆ ಉಣುಗು ಅಥವಾ ಉಣ್ಣೆ ಅಂತ ಏನು ಹೇಳ್ತೀವಿ, ಅದು ರಕ್ತವನ್ನು ಕಡಿಮೆ ಮಾಡಿಬಿಟ್ಟು ಥೈಲೇರಿಯಾ, ಅನಾಪ್ಲಾಸ್ಮಾ ಮತ್ತು ಬೆಬೆಸಿಯಾ ಇತ್ಯಾದಿ ಕಾಯಿ ಕಾಯಿಲೆಗಳನ್ನು ಅದು ಮಾಡಿದೆ. ಈಗ ಒಂದು ವರ್ಷದ ಹಿಂದೆ ಚರ್ಮಗಂಟು ಕಾಯಿಲೆಯಿಂದ ಬಳಲಿದ ಕೆಲವೊಂದು ಹಸುಗಳು ಸಹಿತ ಗರ್ಭಧರಿಸಿಲ್ಲ. ಹೀಗೆ ಇದು ಏನು ಈ ಸಮಸ್ಯೆ ಏನಿದೆ ಬಹುರೂಪಿ, ಇದಕ್ಕೆ ಒಂದೇ ಒಂದು ಕಾರಣ ಅಂತ ನಾವು ಹೇಳಲಿಕ್ಕಾಗಲ್ಲ. ಕಾರಣ, ರೈತರು ಇಲ್ಲಿ ನನ್ನ ಮನವಿ ಏನಂತಂದರೆ, ನಾವು ಮಹಾವಿದ್ಯಾಲಯದಿಂದ ಅವಶ್ಯಕತೆ ಇದ್ದಾಗ ಬರ್ತೇವೆ, ಆದರೆ ನಿಮ್ಮ ಆಕಳಿನ ಗರ್ಭಧರಿಸುವಿಕೆ, ನಿಮ್ಮ ಆಕಳಿನ ಆರೋಗ್ಯ ನಿಮ್ಮ ಜೊತೆಯಲ್ಲೇ ಇದೆ.
ಇದನ್ನೆಲ್ಲವನ್ನು ಏನಾದರೂ ನಿಮಗೆ ಸಂಶಯಗಳಿದ್ದರೆ ಸ್ಥಳೀಯ ಪಶುವೈದ್ಯರು ಇರ್ತಾರೆ, ಅವರ ದೂರವಾಣಿ ಸಂಖ್ಯೆ ನಿಮಗೆ ಇರುತ್ತೆ, ಅಥವಾ ನಮ್ಮ ಪಶುಪಾಲನೆ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆಯ ಸಹಾಯವಾಣಿ ಇದೆ, ಅದನ್ನು ಸಂಪರ್ಕ ಮಾಡ್ಬೋದು. ಅಥವಾ ಪಶುವೈದ್ಯಕೀಯ ಮಹಾವಿದ್ಯಾಲಯಕ್ಕೆ ಬಂದರೆ ನಾವು ನಿಗದಿತವಾಗಿ ತರಬೇತಿಯನ್ನು ಸಹಿತ ಕೊಡ್ತಾ ಇರ್ತೀವಿ. ಅದಲ್ಲದೆ ನಿಮ್ಮಲ್ಲಿ ಇರುವಂತಹ ಜಮೀನಿನಲ್ಲಿ ಸಾಕಷ್ಟು ಹಸಿ ಹುಲ್ಲನ್ನು ಉತ್ಪಾದನೆ ಮಾಡಿದರೆ ಶೇಕಡ ಮೂವತ್ತರಷ್ಟು ಹಿಂಡಿಯ ಖರ್ಚನ್ನು ನೀವು ಉಳಿಸಬಹುದು. ಅದಲ್ಲದೆ ಶೇಕಡ ಅರವತ್ತರಷ್ಟು ಇವತ್ತು ನಮ್ಮ ಪಶುಪಾಲನೆಗೆ ಆಹಾರಕ್ಕಾಗಿ ಹೋಗುತ್ತಾ ಇದೆ. ಅದನ್ನು ಸಹಿತ ಸ್ವಲ್ಪ ನಾವು ಈ ಹಸಿ ಹುಲ್ಲನ್ನು ಬೆಳೆಸಿಕೊಳ್ಳೋದ್ರಿಂದ ಕಡಿಮೆ ಮಾಡ್ಬೋದು. ಮೇವಿನ ಮರಗಳನ್ನು ಬೆಳೆಸಿಕೊಳ್ಳುವ ಒಂದು ಪರಿಪಾಠವನ್ನು ಮಾಡಬೇಕು.
ಈಗ ಸರ್, ಅಂದರೆ ಈ ಹಸುವಿಗೆ ಒಂದು ಗಂಟು ರೋಗ ಅನ್ನೋದು ಬರ್ತದೆ.
ಇದು ಹ್ಞೂ
ಆ, ಅದಕ್ಕೆ ರೈತರು ಸ್ವಲ್ಪ ಭಯಭೀತರಾಗ್ತಾರೆ. ಯಾಕೆ ನಮ್ಮ ಆಕಳು, ಯಾಕಂದ್ರೆ ಲಕ್ಷಗಟ್ಟಲೆ ಹಣವನ್ನು ಕೊಟ್ಟು ಹಣವನ್ನು ಭರಿಸಿ ಹಸುವನ್ನು ತಂದಿರ್ತಾರೆ. ಈ ಗಂಟು ರೋಗದ ಸಮಸ್ಯೆ ಏನಾದ್ರು ಹೇಳ್ಬೋದು ತಾವುಗಳು?
ಖಂಡಿತ ಹೇಳೋದನ್ನ, ಚರ್ಮಗಂಟು ಕಾಯಿಲೆ ಏನಿದೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದು ದಕ್ಷಿಣ ಇದು ಭಾರತದಲ್ಲಿ ಬಂದಂತಹ ಕಾಯಿಲೆ ಎರಡು ಸಾವಿರದ ಹತ್ತೊಂಬತ್ತು ಮತ್ತು ಅದಾದಮೇಲೆ ಎರಡು ಸಲ ಅದರ ರೋಗೋದ್ರೇಕ ಉಂಟಾಗಿದೆ.
ಕಳಿಸ್ಬೇಕು ಅವ್ರನ್ನ.
ಈಗ ಬರ್ತಾ ಇರೋದು ಮೂರನೇದು. ಇನ್ನೂ ಎಲ್ಲ ಹಳ್ಳಿಗಳಲ್ಲಿ ಇನ್ನೂ ಬಂದಿಲ್ಲ. ಬಂದರೆ ಸಹಿತ ಈ ಅದಕ್ಕೆ ಹೇಗಿದೆ ಅಂತಂದರೆ, ಈ ಕಾಯಿಲೆ ಹರಡೋದು ಬಹುತೇಕವಾಗಿ ಚರ್ಮಗಂಟು ಕಾಯಿಲೆ ಹರಡೋದು ನೊಣಗಳಿಂದ. ಒಂದು ರೋಗ ಪೀಡಿತ ಪೀಡಿತ ಜಾನುವಾರಿಗೆ ನೊಣ ಕಡಿದ್ರೆ ಏನಾಗುತ್ತೆ ಅಂತಂದರೆ, ಅದು ಮತ್ತೊಂದು ಹಸುವಿಗೆ ಅದಕ್ಕೆ ಕಡಿದಾಗ ಅಲ್ಲಿರುವಂತಹ ದುಗ್ಧರಸ ಗ್ರಂಥಿಗಳಲ್ಲಿ ಈ ವೈರಸ್ ಅಥವಾ ವೈರಾಣು ಏನಿದೆ, ವೈರಾಣು ಅಂದರೆ ಈಗ ಬಹುತೇಕ ಜನಕ್ಕೆ ಅರ್ಥ ಆಗುತ್ತೆ, ಕೋವಿಡ್ ಸಹಿತ ಒಂದು ವೈರಾಣು. ಕಾರಣ ಈ ವೈರಾಣು ಹೋಗಿ ಅಲ್ಲಿ ನೆಲೆಸಿಬಿಟ್ಟು ಕೊನೆಗೆ ಚರ್ಮದ ಅನೇಕ ಭಾಗದಲ್ಲಿ ಹೋಗಿ ಅಲ್ಲಿ ಗಂಟನ್ನು ಉಂಟು ಮಾಡುತ್ತೆ. ಇದು ಸರಳವಾಗಿ ಹೇಳಬೇಕಂತಂದರೆ ಚರ್ಮಗಂಟು ಕಾಯಿಲೆ. ನಮಗೆ ಕಾಣೋದು ಹೊರಗೆ ಗಂಟು ಮಾತ್ರ, ಆದರೆ ಇಷ್ಟಲ್ಲದೆ ಅದು ಶರೀರದ ಒಳಭಾಗದಲ್ಲಿ ಶ್ವಾಸಕೋಶದಲ್ಲಿ ಮತ್ತು ಅನ್ನನಾಳದಲ್ಲಿ, ಜಠರದಲ್ಲಿ ಅಥವಾ ಮೆಲುಕು ಚೀಲದಲ್ಲಿ ಸಹಿತ ಹುಣ್ಣುಗಳನ್ನು ಉಂಟು ಮಾಡುತ್ತೆ. ಅದಲ್ಲದೆ ಈ ಕಾಯಿಲೆ ನಮ್ಮ ದೇಶದಲ್ಲಿ ಮತ್ತು ಆಫ್ರಿಕಾದಲ್ಲಿ ಈಗ ಕೆಲವೇ ಕೆಲವು ವರ್ಷಗಳ ಹಿಂದೆ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಆಫ್ರಿಕಾದಲ್ಲಿ ಕಂಡುಬಂತು. ನಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದು ನಮ್ಮ ದೇಶ ನಮ್ಮ ದೇಶದಲ್ಲಿ ಪಶ್ಚಿಮ ಬಂಗಾಳದ ಮತ್ತು ಒಡಿಶಾದಲ್ಲಿ ಅನೇಕ ಕಡೆ ಕಂಡುಬಂತು. ಈಗ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಪ್ರಸರಣವಾಗಿದೆ. ಈ ಕಾಯಿಲೆಯಿಂದ ಆಗುವ ಅನಾಹುತಗಳ ಬಗ್ಗೆ ಇನ್ನೂ ಎಷ್ಟು ಪ್ರಮಾಣದಲ್ಲಿ ಅದಾಗತ್ತೆ ಅದೆಲ್ಲ ಗೊತ್ತಿಲ್ಲ. ಈಗ ಮೊದಲನೇದಾಗಿ ಹೇಳಬೇಕಂತಂದರೆ ಚರ್ಮ ಸಂಪೂರ್ಣ ಹಾಳಾಗಿಬಿಡುತ್ತೆ ಮತ್ತು ಜಾನುವಾರುಗಳಿಗೆ ತುಂಬ ಜಾಸ್ತಿ ಜ್ವರ ಪ್ರಾರಂಭಿಕ ಹಂತದಲ್ಲಿ, ಕಣ್ಣಲ್ಲಿ ನೀರು ಸುರಿಸ್ತಾ ಇರ್ತವೆ. ಕೆಲವೊಂದು ಜಾನುವಾರುಗಳಿಗೆ ಏನಾಗ್ಬೋದು, ಕರು ಕಣ್ಣು ಕುರುಡಾಗ್ಬೋದು. ಇನ್ನು ಕೆಲವರು ಜಾನುವಾರುಗಳಲ್ಲಿ ಕಣ್ಣಿನಿಂದ ಧಾರಾಕಾರವಾಗಿ ನೀರು ಸೋರಬೋದು. ಸಂಪೂರ್ಣವಾಗಿ ನೂರ ಆರರಿಂದ ನೂರ ಏಳು ಡಿಗ್ರಿ ಜ್ವರ ಬಂದುಬಿಟ್ಟು ಮಲಗಿಬಿಡ್ತವೆ ಜಾನುವಾರುಗಳು. ಮೇವು ನೀರು ಇತ್ಯಾದಿಗಳನ್ನು ತಿನ್ನಲ್ಲ. ಇದು ಮೊದಲ ಹಂತ. ಆದರೆ ಇದಾದ ಮೇಲೆ ಮೂರರಿಂದ ಹಿಡಿದು ನಾಲ್ಕು ದಿವಸದ ನಂತರ ಗುಳ್ಳೆಗಳು ಏಳಲಿಕ್ಕೆ ಪ್ರಾರಂಭ ಆಗುತ್ತೆ. ಗುಳ್ಳೆಗಳು ಏಳಲಿಕ್ಕೆ ಪ್ರಾರಂಭ ಆದ ಮೊದಲು ಸಣ್ಣ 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 ಗುಳ್ಳೆ ಇದ್ದವು, ಕ್ರಮೇಣ ದೊಡ್ಡ ದೊಡ್ಡ ಗುಳ್ಳೆಗಳಾಗಿ ಇಡೀ ಶರೀರಕ್ಕೆ ವ್ಯಾಪಿಸ್ತವೆ. ಒಂದು ಈ ಕಾಯಿಲೆ ಒಂದು ವಿಶೇಷ ಅಂತಂದರೆ ಅಂದರೆ ಇದು ದೇಶಿ ಆಕಳುಗಳನ್ನ ತುಂಬ ಜಾಸ್ತಿ ಬಾಧಿಸುತ್ತೆ. ಇದು ಆಶ್ಚರ್ಯಕರ ಸಂಗತಿ. ಮತ್ತು ಎಮ್ಮೆಗಳನ್ನು ಬಾಧಿಸುವುದು ಕೇವಲ ಒಂದರಿಂದ ಒಂದು ಪಾಯಿಂಟ್ ಪ ಐದು ಪರ್ಸೆಂಟ್ ಮಾತ್ರ. ಕೆಲವೊಮ್ಮೆ ಕಾಡು ಮೃಗ ಮೃಗಗಳಿಗೂ ಸಹಿತ ಈ ಕಾಯಿಲೆ ಬರುತ್ತೆ ಅಂತ ನಮ್ಮ ಸಂಶೋಧನೆ ಹೇಳ್ತಾ ಇದೆ. ಆದರೆ ಈ ಕಾಯಿಲೆಯನ್ನು ಬಂದಾಗ ಸೂಕ್ತ ಚಿಕಿತ್ಸೆಯನ್ನು ಕೊಡಿಸಬೇಕು. ಅದಕ್ಕೆ ತಜ್ಞ ಪಶುವೈದ್ಯರಿಂದ ಸೂಕ್ತ ಜೀವ ನಿರೋಧಕ ಶ ಚಿಕಿತ್ಸೆಯನ್ನು ಮತ್ತು ನೋವು ನಿವಾರಕವನ್ನು ಕೊಡಬೇಕಾಗತ್ತೆ. ಮತ್ತು ಅದರ ಮೈಗೆ ಹಚ್ಚಲಿಕ್ಕೆ ಕೆಲವೊಂದು ಮುಲಾಮುಗಳು ಮತ್ತು ನೋವು ನಿವಾರಕಗಳು ಇತ್ಯಾದಿ ಇದ್ದಾವೆ. ಆದರೆ ಕೊನೆಗೆ ಏನು ಉಳಿಯುವುದು ಅಂತಂದರೆ ಈ ನೊಣಗಳ ತಡೆಯನ್ನು ಅಷ್ಟು ಸುಲಭ ಅಲ್ಲ ನೊಣಗಳನ್ನು ತಡೆಯೋದು. ಯಾಕಂದರೆ ಕಾಯಿಲೆ ಒಂದು ಜಾನುವಾರಿಂದ ಮತ್ತೊಂದು ಜಾನುವಾರಿಗೆ ನೇರ ಸಂಪರ್ಕದಿಂದ ಖಂಡಿತ ಬರೋದಿಲ್ಲ. ಆದರೆ ಈ ನೊಣಗಳ ಹತೋಟಿಯನ್ನು ಮಾಡಲಿಕ್ಕೆ ಕೆ ನಮ್ಮ ರೈತರು ಏನು ಮಾಡ್ಬೋದು ಅಂತಂದರೆ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಮಾಡಿದ ಹಾಗೆ ಒಂದು ಸೊಳ್ಳೆ ಪರದೆಯನ್ನು ಹಾಕೋದು, ಅಥವಾ ಸುತ್ತಮುತ್ತಲು ಗೋಣಿಚೀಲನ ಹಾಕೋದು ಇರ್ಬೋದು, ಅಥವಾ ಈ ಮೈ ಮೇಲೆ ಬಿಡುವಂತಹ ಕೆಲವೊಂದು ಔಷಧಿಗಳು ಬಂದಿದ್ದಾವೆ. ಆ ಔಷಧಿಯನ್ನು ಫ್ಲೋಮೆತ್ರಿನ್ ಇತ್ಯಾದಿ ಔಷಧಿಗಳನ್ನು ಬಿಟ್ಟರೆ ಅದು ಹತ್ತು ದಿವಸ ಮಾತ್ರ ಸೊಳ್ಳೆಯನ್ನು ತಡೆಯಬಹುದು. ಕಾರಣ, ಈ ಕಾಯಿಲೆಗಳಿಂದ ಇತ್ತೀಚೆಗೆ ಬರ್ತಾ ಇರುವಂತಹ ಒಂದು ಕಾಯಿಲೆ ಏನಿದೆ, ಕರುಗಳಿಗೆ ಜಾಸ್ತಿ ಬರ್ತಾ ಇದೆ. ಅದರಲ್ಲಿ ಒಂದು ವರ್ಷದ ಕರುಗಳಿಗೆ ಜಾಸ್ತಿ ಬರ್ತಾ ಇದೆ ಮತ್ತು ಗರ್ಭಧರಿಸಿದ ಜಾನುವಾರುಗಳಲ್ಲಿ ಇದು ಗರ್ಭಪಾತವನ್ನು ಮಾಡ್ತಾ ಇದೆ. ಇದು ಇತ್ತೀಚೆಗೆ ಬರ್ತಾ ಇರುವಂಥದ್ದು. ಇನ್ನೂ ಈ ಭಾಗದಲ್ಲಿ ಬಂದಿಲ್ಲ ಅಂತಂದರೆ ನಿಮ್ಮ ಲ ಇದು ಅದೃಷ್ಟ ಅಂತ ಹೇಳಬೇಕು. ಇದಕ್ಕೆ ಆದಷ್ಟು ಬೇಗ ಲಸಿಕೆಯನ್ನು ಪಶುಪಾಲನೆ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆಯವರು ಉಚಿತವಾಗಿ ಹಾಕ್ತಾರೆ. ಅದನ್ನು ಅವರು ಹಾಕಿಸುವಂಥ ಸಮಯ ಸಮಯದಲ್ಲಿ ಕಡ್ಡಾಯವಾಗಿ ಅದನ್ನು ಹಾಕಿಸ್ಬೇಕು. ಮತ್ತು ಲಸಿಕೆ ಬರುವ ಇದು ರೋಗ ಬರುವ ಒಂದು ಇಪ್ಪತ್ತೊಂದು ದಿನದ ಮೊದಲು ಹಾಕಿಸ್ಬೇಕು. ಯಾಕಂದರೆ ಶರೀರದಲ್ಲಿ ಸಾಕಷ್ಟು ಪ್ರತಿರೋಧಕ ಕಣಗಳು ಬಂದರೆ ಮಾತ್ರ ರೋಗವನ್ನು ನಿರೋಧ ಮಾಡಲಿಕ್ಕಾಗತ್ತೆ, ಇಲ್ಲದೆ ಹೋದರೆ ಬರಲ್ಲ. ಕಾರಣ ನಿಮ್ಮಲ್ಲಿ ಅಕ್ಕಪಕ್ಕದಲ್ಲಿ ಎಲ್ಲರೂ ಮತ್ತು ಒಂದು ನೊಣ ಒಂದು ದಿನಕ್ಕೆ ಹನ್ನೆರಡು ಕಿಲೋಮೀಟರ್ ಪ್ರಯಾಣ ಮಾಡೋದ್ರಿಂದ ಇಲ್ಲ ಅಲ್ಲೆಲ್ಲೋ ಕಾಯಿಲೆ ಇದೆ ನಮಗೆ ಬರಲ್ಲ ಹೇಳೋದು ಶುದ್ಧ ಸುಳ್ಳು. ಕಾರಣ ಎಲ್ಲೋ ದೂರದಲ್ಲಿದ್ದರೆ ಸಹಿತ ಕಾಯಿಲೆ ಈಗ ಆದಷ್ಟು ಬೇಗ ಲಸಿಕೆಯನ್ನು ಹಾಕಿಸ್ಬೇಕು. ಈಗಾಗಲೇ ಒಮ್ಮೆ ಹಾಕಿಸಿದರೆ ಮತ್ತೊಂದು ಸಲ ಲಸಿಕೆಯನ್ನು ಹಾಕಿಸಿದರೆ ಬೂಸ್ಟರ್ ಡೋಸ್ ಆಗಿ ಕೆಲಸ ಮಾಡುತ್ತೆ. ಇದರಲ್ಲಿ ಮೂರು, ಒಂದು ನೊಣವನ್ನು ಸುತ್ತಮುತ್ತಲು ಗಲೀಜಿದ್ದರೆ, ನಮ್ಮ ಕೊಟ್ಟಿಗೆ ಸುತ್ತಮುತ್ತಲು ಗಲೀಜು ನೀರು ನಿಂತರೆ ಅಲ್ಲಿ ನೊಣಗಳು ಬೆಳೀತವೆ. ಹಾಗೂ ಸಗಣಿ ತುಂಬ ಜಾಸ್ತಿ ಹಾಕಿದರೆ ಅದು ಸರಿಯಾಗಿ ಅದನ್ನು ನಾವು ವ್ಯವಸ್ಥೆಯನ್ನು ಮಾಡದೇ ಹೋದರೆ ಅದರಲ್ಲೂ ಸಹಿತ ನೊಣಗಳು ಬೆಳೀತವೆ. ಈ ಮೂರು ವಿಷಯಗಳನ್ನು ನಾವು ಅನುಸರಿಸಿಬಿಟ್ಟು ಚರ್ಮಗಂಟು ಕಾಯಿಲೆಗಳನ್ನು ತಡೆಯಬಹುದು.
ಸರ್, ಈಗ ಒಂದು ಈಗ ಯಾವ ತಳಿಯನ್ನು, ರಾಸುವಿನ ಯಾವ ತಳಿಯನ್ನು ತಗೊಂಬಂದು ಅಂದರೆ ರೈತರಿಗೆ ಲಾಭ ಆಗ್ಬೇಕಲ್ಲ, ಯಾವ ಹಸುವಿಂದ ಲಾಭ ಆಗ್ಬೋದು ಅಂತ ರೈತರುಗಳಿಗೆ?
ನಿಜ, ಇದು ಅನೇಕ ವರ್ಷಗಳಿಂದ ನಮ್ಮಲ್ಲಿ ಏನಿರ್ತದೆ, ಜರ್ಸಿ ಮತ್ತು ಎಚ್ ಎಫ್ ತಳಿಗಳು ನಮ್ಮ ಹಳ್ಳಿಗೆ ಸೂಕ್ತ ಮತ್ತು ನಮ್ಮ ಸ್ಥಳೀಯ ಜಾನುವಾರುಗಳಿಗೆ ಕೃತಕ ಗರ್ಭಧಾರಣೆಯನ್ನು ಮಾಡಿ ನಾವು ಏನು ಮಾಡಿದ್ದೀವಿ, ಮಿಶ್ರ ತಳಿಗಳನ್ನು ಸಾಕಿದ್ದೀವಿ. ಆದರೆ ಇತ್ತೀಚೆಗೆ ಏನು ಹೇಳ್ತಾ ಇದ್ದಾರೆ, ಒಂದಷ್ಟು ದೇಶಿ ತಳಿಗಳನ್ನು ಸಾಕಿದರೆ ಸಹಿತ ಬಹಳ ಒಳ್ಳೆಯದು ಅಂತ ಹೇಳ್ತಾ ಇದ್ದಾರೆ. ಆದರೆ ಈ ದೇಶಿ ತಳಿಗಳನ್ನು ಸಾಕಿದಾಗ ಒಂದಷ್ಟು ಪ್ರ ಸಮಸ್ಯೆಗಳು ಇದ್ದಾವೆ. ಅದನ್ನು ನಾವು ಅಲ್ಲಗಳೆಯುವ ಹಾಗಿಲ್ಲ. ಯಾಕಂದರೆ ದೇಶಿ ತಳಿಗಳ ಸ್ವಭಾವ ಒಂದಿಷ್ಟು ವ್ಯಗ್ರವಾಗಿರುತ್ತೆ, ಅವು ಒದೆಯುವ ಸ್ವಭಾವ ಇರ್ಬೋದು, ಮತ್ತು ಕೆಲವೊಮ್ಮೆ ಹಾಯ್ತವೆ. ಇದನ್ನೆಲ್ಲ ಇದ್ರ ಇದ್ದರೆ ಏನಾಗುತ್ತೆ ಅಂತಂದರೆ, ಮತ್ತು ಹಾಲು ಕೊಡೋದಕ್ಕೆ ಕೆಲವೇ ಕೆಲವು ತಳಿಗಳಿದ್ದಾವೆ. ಒಂದು ಗೀರ್ ತಳಿ ಇರ್ಬೋದು, ಮತ್ತೊಂದು ಕಾಂಕ್ರೇಜ್ ಇತ್ಯಾದಿ ತಳಿಗಳೆಲ್ಲ ಇದ್ದಾವೆ. ಆದರೆ ತು ಪೂರ್ಣ ಹಾಲನ್ನು ಕೊಡಲಿಕ್ಕೆ ನಮಗೆ ಸದ್ಯಕ್ಕೆ ಇರುವಂಥ ಏಕೈಕ ಆಯ್ಕೆ ಅಂತಂದರೆ ಮಿಶ್ರತಳಿಗಳು ಮಾತ್ರ. ನಮ್ಮ ಭಾಗಕ್ಕೆ ಸುಲಭವಾಗಿ ಹೊಂದಿಕೊಂಡು ನಮ್ಮ ಭಾಗದ ಆಹಾರವನ್ನು ಜೀರ್ಣ ಮಾಡಿಕೊಂಡು ಅದರಲ್ಲಿ ಇದ್ದದ್ರಲ್ಲೇ ಸಾಕಷ್ಟು ಜಾಸ್ತಿ ಹಾಲನ್ನು ಕೊಡುವಂತಹ ತಳಿಗಳು ಜರ್ಸಿ ಅಥವಾ ಎಚ್ ಎಫ್. ಈಗ ಮನೆಯಲ್ಲಿ ಜಮೀನು ಇಲ್ಲ ಅಥವಾ ಒಂದಿಷ್ಟು ಹುಲ್ಲಿನ ಆಕರಗಳೆಲ್ಲ ಇಲ್ಲ ಅಂತಂದಾಗ ಏನು ಮಾಡಬೇಕಾಗತ್ತೆ ನಮಗೆ, ಅಥವಾ ನಮಗೆ ಹಲ ಹಾಲು ಸ್ವಲ್ಪ ಕಡಿಮೆ ಸಾಕು ಅಂತಂದರೆ ಜರ್ಸಿ ಮಿಶ್ರ ತಳಿಗಳನ್ನು ಸಾಕಬೇಕು. ಇಲ್ಲ ನಾನು ಜಾಸ್ತಿ ಹಾಲನ್ನು ಪಡೆಯಬೇಕು ಅಂತಂದರೆ ಎಚ್ ಎಫ್ ಮಿಶ್ರ ತಳಿಗಳನ್ನು ಸಾಕಬೇಕು. ಅಥವಾ ಸ್ಥಳೀಯ ದನ ಜಾನುವಾರುಗಳ ಹಾಲಿಗೆ ಉತ್ತಮ ಮಾರುಕಟ್ಟೆ ನಿಮಗಿದ್ದರೆ, ಉದಾಹರಣೆಗೆ ಒಂದು ಎಪ್ಪತ್ತರಿಂದ ಎಂಬತ್ತು ರೂಪಾಯಿ ಸ್ಥಳೀಯ ಮಾರುಕಟ್ಟೆ ಲಭ್ಯವಿದ್ದರೆ ನೀವು ಸ್ಥಳೀಯ ಜಾನುವಾರುಗಳನ್ನು, ಗೀರ್ ಜಾನುವಾರು ಇರ್ಬೋದು ಅಥವಾ ಸಾಹಿವಾಲ್ ಇರ್ಬೋದು, ಇವುಗಳನ್ನು ಸಾಕಬೋದು. ಇವು ಎಲ್ಲದ ಎರಡೂ ತಳಿಗಳಿಗೂ ಸಹಿತ ಸಾಧಕ ಮತ್ತು ಬಾಧಕ ಇದ್ದೇ ಇದೆ. ಸಾಕುವವರು ನೀವು. ಆದರೆ ನಿಮಗೆ ಯಾವ ರೀತಿ ಬೇ ಹಾಲು ಬೇಕು, ಈಗ ಸ್ಥಳೀಯ ಶಿವ ಶಿಮುಲ್ ಅಥವಾ ಸ್ಥಳೀಯ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಹಾಕ ಹಾಲು ಹಾಕೋದಾದರೆ ನಿಮಗೆ ದೇಶಿ ದನದ ಸಾಕಣೆ ಲಾಭದಾಯಕ ಆಗಲ್ಲ. ಆದರೆ ನೀವು ಮಾರುಕಟ್ಟೆಯಲ್ಲಿ ನಿಮಗೆ ವ್ಯವಸ್ಥಿತವಾದ ಒಂದು ಮಾರುಕಟ್ಟೆ ಇದೆ, ಸ್ಥಳೀಯ ದನ ಜಾನುವಾರುಗಳ ಹಾಲೇ ಬೇಕೆಂಬ ಒಬ್ಬ ಗ್ರಾಹಕರಿದ್ದರೆ ಅದನ್ನು ಸಾಕಬಹುದು. ಕಾರಣ ಆಯ್ಕೆ ನಿಮ್ಮದು. ಇನ್ನು ಮತ್ತೊಂದು ಎಮ್ಮೆ ಅತ್ಯಂತ ಏನಿದೆ ಸ್ಥಳೀಯವಾಗಿ ದೇಶೀಯವಾಗಿ ಭಾರತ ದೇಶದ ಒಂದು ಪ್ರಾಣಿ ಎಮ್ಮೆ. ಒಂದೇ ಒಂದು ಸಮಸ್ಯೆ ಅಂತಂದರೆ ಗರ್ಭಧರಿಸುವ ಸಮಸ್ಯೆ. ಕಾರಣ ಕೋಣ ಇತ್ಯಾದಿಗಳೆಲ್ಲ ಇದ್ದಾಗ ಆ ರೀತಿ ಸಮಸ್ಯೆಗಳು ಬಗೆಹರಿಬೋದು. ಮತ್ತು ಅದು ಹೀಟಿಗೆ ಬರೋದು ಸರಿಯಾಗಿ ಗೊತ್ತಾಗಲ್ಲ. ಕಾರಣ ಈ ಎಮ್ಮೆ ಸಹಿತ ನಮ್ಮ ದೇಶದ್ದೇ ಪ್ರಾಣಿ ಮತ್ತು ಅದರ ಹಾಲಿನಲ್ಲಿ ಶೇಕಡ ಒಂಬತ್ತು ಪಾಯಿಂಟ್ ಐದರಷ್ಟು ಫ್ಯಾಟ್ ಇರುತ್ತೆ ಮತ್ತು ಇದರ ಲೋ ಎಸ್ ಎನ್ ಎಫ್ ಎಂಬ ಸಮಸ್ಯೆ ಬರೋದೇ ಇಲ್ಲ ಎಮ್ಮೆಗಳಲ್ಲಿ. ಅನೇಕ ರೈತರಿಗೆ ಇದು ಗೊತ್ತಿದೆ. ಈ ರೀತಿ ನೀವು ನಿಮಗೆ ಯಾವ ತಳಿ ಸೂಕ್ತ, ಉದಾಹರಣೆಗೆ ಒಂದು ನಾಯಿ ಸಾಕಬೇಕಾದ್ರೆ ಮನೆ ಕಾಯ್ಲಿಕ್ಕೆ ಸಾಕಬೇಕು, ಅಥವಾ ನಮಗೆ ಅದು ಮುದ್ದು ಮಾಡ್ಲಿಕ್ಕೆ ಸಾಕಬೇಕು, ಅಥವಾ ನಮ್ಮ ಫಾರ್ಮನ್ನು ಕಾಯ್ಲಿಕ್ಕೆ ಸಾಕಬೇಕು. ಈ ರೀತಿ ನೀವು ಹೇಗೆ ಆಯ್ಕೆ ಮಾಡ್ತೀರೋ ಈ ಜಾನುವಾರುಗಳನ್ನು ಸಹಿತ ನೀವು ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಎಷ್ಟು ಕೊಟ್ಟಿಗೆ ಇದೆ ಇತ್ಯಾದಿಗಳನ್ನು ಆಧರಿಸಿ ಸಾಕಬೇಕು.
ನಮಸ್ತೆ ಸರ್.
ನಮಸ್ತೆ.